ನಮಸ್ತೆ.
ಮತ್ತೊಂದು ಕ್ರೇಜಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ಕೂಲ್ ಹುಡುಗನ್ ಕಟ್ಟಿಂಗ್ ಚೋಟು.
ಇವನೇ ಸುಂದ್ರ
La carretera la gente a mí me pregunta y yo le digo que yo estoy en Marianela, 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 Marianela. Y yo le digo que yo estoy en Marianela, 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 Marianela.
ಕಂಡ್ರೆ ಆಗಲ್ಲ ನಂಗೆ. ನಾನು ಯಾಕೆ ಮಾತಾಡಿಸ್ತೀಯಾ?
ಏಕೆ?
You love you love you ಎಂತ ಗೊತ್ತಾ?
ಉಯ್ಯಾರು ಒಯ್ಕಳಿ, ಕುಡಿಯಾರು ಕೊರ್ಕಳಿ.
ಅಲ್ಲೆಲ್ಲ ಲಾಕ್ ಐತೆ.
ಏ ಹಿಂಗೆ ನೆಗಿರಿ ಚೋಟ. ಯಪ್ಪ, ಮಣ್ಣೆಲ್ಲ ಕುಸ್ತೋಗ್ಬಿಟ್ಟೈತೆ, ಕುಸ್ತೋಗ್ಬಿಟ್ಟೈತೆ, ಕುಸ್ತೋಗ್ಬಿಟ್ಟೈತೆ. ಎಲ್ಲ ಎತ್ಕೊ ಬಂದಿರೋದು ನೋಡಿದ್ರೆ ನೀವು ನನ್ನ ಮನೆಗೆ ಬಿಡ್ತೀರಾ ರಾತ್ರಿ?
ಗ್ಯಾರಂಟಿ ಇಲ್ಲ.
ಐಟಮ್ ಇನ್ನೂ ಹೋಗೇ ಇಲ್ಲ.
ಮದ್ವೆ ಆಗಿಲ್ಲ, ಡವ್ ಇಲ್ಲ, ಏನಿಲ್ಲ. ಇವನಿಗೆ ಮನೆ ಹೋಗೋ ಚಿಂತೆ ಬೆಂಟನ್ ನೋಡಂಗೆ. ನಮಗೆ ಮದ್ವೆ ಆಗೈತೆ, ಒಂದೊಂದು ಮಕ್ಳವೆ, ಮನೇಲಿ ಬೈಯಲ್ಲ, ಮನೇಲಿ ಬೈಯಲ್ಲ ಅಂದ್ರೆ ಇವ್ರ್ ಮನೇಲಿ ಬೈಯಲ್ಲ.
ಹಾ. ಅದೇ ನಿಮ್ಮಲ್ಲಿ ಬೈಯಲ್ಲ ಅಂದ್ರೆ ನಮ್ಮಲ್ಲಿ ಬೈಯಲ್ಲ. ನೀನೇನೋ ಲೋಫರ್ ನನ್ನ ಮಗ. ಒಳ್ಳೆ ಹುಡುಗರು, ಅದೇ ಒಳ್ಳೆ ಹುಡುಗರು ನಾಳೆ ಮಾಡ್ಬಿಡು.
ಲೆಫ್ಟ್ ಹೋಗೋ.
ಗುಂಡಿ ಹೊಳಿಕೋಯ್ತ ನನ್ನ ತಡಿಲ್ಲ.
ಹಂಗೇಳು. ನೋಡೇ ಇಲ್ವಲ್ರೋ ಯಾಕ್ರೋ ಲೆಫ್ಟಿಗೆ? ಅಲ್ಲ, ಪ್ರಪಂಚ ಲೆಫ್ಟ್
ನಮ್ಮನ್ನ ಹಿಂಗ್ ಮಾಡ್ಬಿಟ್ರು.
ಬಿಡ್ಜೆಲ್ಲ ಐತ್ ಬಿಡ್ಜು.
ಚಾಕ್ಲೇಟ್ ಹಾಕತ್ತೆ ನೋಡಿ ಮಾಡ್ಲಾ.
ಏಯ್ ಏಯ್, ಕತ್ಲಲ್ಲಿ ಏನ್ ಮಾಡ್ತಿದ್ದಿಲ್ಲ? ಏಯ್, ಬಿಡ.
ಓ, ಈಗ ಅರ್ಧ ಈಗ ಆಕಾಶ ಬರುತ್ತೆ.
ಅಣ್ಣ, ಈ ನೀರ್ ಹಾಕ್ಬಿಟ್ಟು ಮ್ಯಾಗಿ ಮಾಡಿದ್ರೆ ವಿತೌಟ್ ಮಸಾಲೆ. ಇಲ್ಲಿ ಬಿದ್ರೆ ಎಲ್ಗೋಯ್ತೀವಿ? ಈ ನೀರ್ ಎಲ್ಗೋಗುತ್ತೆ?
ಇದೆಲ್ಲ ವಿಡಿಯೋ.
ಇಲ್ಲೇ ನೋಡ್ಕೊತಿರ್ತೀವಿ ನಾವು, ಕಾರ್ ನೋಡ್ಕೊತಿರ್ತೀವಿ, ಹೋಗ್ ಬನ್ನಿ.
ಬನ್ನಿ, ಲೇಟ್ ಮಾತ್ರ ಹೋಗ್ತೀವಿ.
ಇದು ಪಿಕ್ಚರ್ ಬಿಟ್ಟಿದ್ದು ಅಂದ್ರೆ
ಓ.
ಬಿದ್ದಿರ್ತಾರೆ, ಯಾರಿಗೇನಾಗಿಲ್ವಾ?
ಯಾರು ಕುಯ್ತಿಲ್ಲ ಅಲ್ಲಿ.
ಕತ್ತಿ ಇಲ್ವಾ? ಕಡಿತೀನಿ.
ಓ, ಕರೆಂಟ್ ವೈರ್ ಮೇಲೆ ಬಿದ್ದಿರೋದು. ಕರೆಂಟ್ ವೈರ್ ಮೇಲೆ ಬಿದ್ರೆ ಎಲ್ಲಿ ಏನು ಮಾಡಕ್ಕಾಗಲ್ಲ. ಈ, ಜೋರಾಯ್ತು ಮಳೆ, ಜೋರಾಯ್ತು. ಬೈಕೋನ್ ಬೈಕೋನ್ ನೋಡಿಲಿ, ಸಂದಿಲ್ ತೂರ್ಸಾಕ್ ನೋಡ್ತಾನ ಬೈಕೋನ್.
ವಿಡಿಯೋ ಬೇರೆ ಮಾಡ್ಕೊತಿದ್ಯಾ?
ಏಯ್, ಅಡ್ಡ ಬರ್ಬೇಡ ಆ ಕಡೆ. ನುಗ್ಗಿಸ್ತಾ ಬೈಕೋನು. ನಾವು ಹಂಗ್ ನುಗ್ಸಕ್ ಆಗಲ್ವಾ ಬೈಕ್ ಒಂಥರ?
ಚಂದು ಎಲ್ಲ ಅವನು
ಇಲ್ಲೇ ಹೋಗೋದಾಯ್ತು.
ಒಂದ್ ಮಚ್ಕೊಡಿ ಕಡ್ದಾಕ್ತೀನಿ ಹೇಳ್ತೀನಿ ಈ ಮರನ.
ಚೋಟು ಗ್ರಾಚಾರ ಮಾಡಿದೆ ನೋಡಿ ಈಗ.
ಏಯ್, ಈ ನನ್ನ ಮಕ್ಕಳು ಸವಾಸ ಹೋಗ್ರಪ್ಪ. ರೋಡಲ್ಲಿ ಎಷ್ಟು ದೂರ ಆಗುತ್ತೆ ನೀವೇ ನೋಡಿ.
ಈಗ ಮತ್ತೆ ಅಲ್ಲಿಗೆ ಹೋಗ್ಬೇಕಾ?
ಅಲ್ಲಿಗೆಲ್ಲ
ಏಯ್ ಚೌಟು.
ಒಳ್ಳೊಳ್ಳಿಗೆ ಹೋಗೋದು.
ಚೌಟು, ಈ ಚೌಟು ಸವಾಸ ಅಲ್ಲ ಗುರು.
ಬಂದ್ರೆ ಇದೇ ರೋಡ್ ಬೇಗ.
ಚೌಟನ್ ಚಿವುಟ ಹಾಕ್ರ ಅತ್ಲಾಗಿ.
ದೂರ ಆಗುತ್ತೆ, ಬೇಗ ಇದೇ ರೋಡ್.
ಆ ರೋಡ್ ಬಂದ್ರೆ ಬೇರೆ ಕಡೆ ಜನ ಇತ್ತು, ಇಲ್ಲಿಗೆ ಬರ್ತಿತ್ತ?
ಇಲ್ಲಿಗೆ ಬರ್ತಿತ್ತು.
ಅಲ್ಲಿ ಇದು ಈಗ ಬಿದ್ದಿದ್ರೆ ಮರ ನಾವು ಪಾಸ್ ಆಯ್ತಿದ್ವಿ.
ಹಾ ಹಾ ಹಾಗೆ ಹೋಗು.
ಹ್ಮ್ ಸರಿ ಸರಿ ಹ್ಮ್, ಸರಿ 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 ಸರಿ.
ಈಗಲೇ ಬಿದ್ದಿರೋದು.
ಚಂದು, ನೀನ್ ಯಾಕೆ ಹತ್ತಿಸ್ಕೊಂಡ್ ಆಕ್ಚುಲಿ?
ಯಾರೋ ಹೊರ್ಸಿದ್ರ ಯಾರಾದ್ರು? ಮಳೆ ನೀರಿಗೆ ತುಳ್ಕೊಂಡ್ರದ ಅಷ್ಟು ನೀಟಾಗಿ.
ಈಗ ಲೇಟಾಗಿ ಬಂದಿದ್ದು ಒಳ್ಳೇದಂತ ಹೇಳ್ತೀರಲ್ವ ಅಣ್ಣ?
ಇಲ್ಲ.
ಕಾರ್ ಚೈನ್ಸ ಏನಾರು ಇಟ್ಟಿರ್ತಾವ ನೋಡಿ, ಕುಯ್ವೆ ಮರ ಮಾತ್ರ ಇವತ್ತು.
ಕುಯ್ದಾಕ್ಬಿಟ್ಟಿರ?
ನೀನ್ ಲಾಗ್ಸ್ ಮಾಡ್ತೀರಪ್ಪ.
ಹಾಂ ಸರಿ. ಏ ಯಾವ ಕಡೆಯಿಂದ ಕುಯ್ತಿದ್ರಿ ಫಸ್ಟ್?
ಒಂಚೂರು ರಿವರ್ಸ್ ಬಂದು ಗುದ್ದಿದ್ರೆ ಸರಿ ಐತಿತ್ ಮರ.
ಹಾ.
ಬಸ್ ಕಬ್ಬಣದಲ್ವಾ, ಏನಾಯ್ತಿತ್ತು?
ಹಂಡ್ರೆಡ್
ಬಸ್ ಕಾಕ, ಬಸ್ ಕಾಕ.
ಬಸ್ ಬಸ್ ಇಲ್ಲಿ ಇವನ್ ಯಾರ್ಲ ಇವನು? ಲೇ, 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 ಲೇ. ಅಣ್ಣ.
ಯಾವ್ರಣ?
ಚೋಟು ಸವಾಸ.
ಈಗ ಎಲ್ಲೋ ಐತ್ರಿ?
ದಿನವೆಲ್ಲ ವನವಾಸ.
ಈ ರೋಡಲ್ಲಿ ಎಲ್ಲೋ ಐತ್ರಿ?
ಚೌಟು ಸವಾಸ, ದಿನವೆಲ್ಲ ವನವಾಸ.
ನಡಿಯಪ್ಪ.
ಮಕ ನೋಡ್ ಹೆಂಗ್ ಮಾಡ್ಕೊಂಡ.
ನೋಡಿ ಈ ರೋಡ್. ಮಚ್ಚಿ, ರೂಫ್ ತೆಗಿ, ರೂಫ್ ತೆಗಿ.